ಇಲ್ಲ ಕರ್ನಾಟಕಕ್ಕೆ ಭಾಳ ವರ್ಷಗಳಿಂದ ಇದೇ ರೀತಿ ನಡೀತಾ ಇದೆ ಇಡೀ ದೇಶದಲ್ಲಿ ಹಿಂಗಿದೆ ಅನೇಕ ರಾಜ್ಯಗಳಲ್ಲಿ ನರೇಗಾ ಹಣನ ಕಾಲಕ್ಕೆ ಸರಿಯಾಗಿ ತಲುಪಿಸಲ್ಲ ನಂಬರ್ ಒನ್ ನಂಬರ್ ಟು ನಾವು ನಮ್ಮ ರಾಜ್ಯ ಸರ್ಕಾರದಿಂದ ಖರ್ಚು ಮಾಡಬೇಕಾಗುತ್ತೆ ಅವರು ಕೊಟ್ಟಾಗಿ ಈಸ್ಕೋಬೇಕಾಗುತ್ತೆ ಸೊ ಇದು

ನಿಮ್ಮ ಪ್ರಕಾರ ಏನಪ್ಪ ತಪ್ಪು ಇಲ್ಲ ಬಿ ಜೆ ಪಿ ಅವರು ಇವರ ಪೊಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ ನಿಮ್ಮ ಪ್ರಕಾರ ಏನಿಲ್ಲ ಪೊಲಿಟಿಕಲ್ ಆಗಿ ನಾನು ಹೇಳಿದೆ ಪೊಲಿಟಿಕಲ್ ಆಗಿ ಅವರು ಮಾಡ್ತಾ ಇದ್ದಾರೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಈಗ ಕುಮಾರಸ್ವಾಮಿ ಹೇಳಿದ್ರು ನಾನು ಪೊಲೀಸ್ನವ್ರಿಗೆ ಡಂಕಿ ಹಾಕಿದೆ ಅಂತ ಅದು ನೂರಕ್ಕೆ ನೂರು ಸುಳ್ಳು ಈ ಥರ ಸುಳ್ಳುಗಳನ್ನ ಹೇಳ್ಕೊಂಡು ಸುಳ್ಳು ಆರೋಪಗಳನ್ನು ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ ಸಿ ಇದ್ದಕ್ಕಿದ್ದೇ ಪೊಲೀಸ್ನವ್ರ ಮೇಲೆ ಪ್ರೀತಿ ಬಂದ್ಬಿಟ್ಟಿದೆ ಅವರು ನಾನು ಮೇಲ್ನೋಟಿಗೆ ಏನೇನು ತಪ್ಪುಗಳಿರ್ತವೆ ಯಾರ್ಯಾರದು ಡೆರಿಲಿಕ್ಷನ್ ಆಫ್ ಡ್ಯೂಟಿ ಇದೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀನಿ ಮತ್ತು ಅವ್ರು ಪೊಲೀಸ್ ಬಿಜೆಪಿಯವ್ರು ಏನು ಡಿಪೆಂಡ್ ಮಾಡ್ತಿದ್ರು ಆರ್ ಎಸ್ ಎಸ್ ಜೆ ಡಿ ಎಸ್ನವರು ಮತ್ತು ಬಿ ಜೆ ಪಿಯವರು ಕುಮಾರಸ್ವಾಮಿ ಏನಂತ ಮಾಡ್ತಿದ್ರು ಜುಡಿಷಿಯಲ್ ಎಂಕ್ವೈರಿ ಮಾಡಿದೆ ಅಂತ ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಲ್ಲ ಹಾಂ ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ ಯಾರ್ಯಾರು ತಪ್ಪಿತಸ್ತಿದ್ರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ ಸರ್ಕಾರ ಎಲ್ಲಿ ತಪ್ಪು ಮಾಡಿದೆ ರಾಜಕೀಯವಾಗಿ ಹೇಳ್ತಾ ಇದ್ದಾರೆ ಅವರು ಸರ್ ವಿಧಾನಸೌಧದ ಭದ್ರತಾ ಡಿಸಿಪಿ ಪತ್ರ ಬರೆದಿದ್ದಾರೆ ಸರ್ ಅಂದರೆ ಪ್ರೋಗ್ರಾಮ್ ಮಾಡಬಾರ್ದಾಗಿತ್ತು ಅಂದರೆ ಅಲ್ಲಿ ತೊಂದರೆ ಆಗುತ್ತೆ ನಮಗೆ ಆಗೋದಿಲ್ಲ ಅನ್ನೋದು ರಾಜ್ಯದವರಿಗೆ ಪತ್ರ ಬರ್ತಿದ್ದಾರೆ ಯಾರಿಗೆ ಡಿ ಪಿ ಆರ್ ಕಾರ್ಯ ಸತ್ಯವತಿ ಅವರಿಗೆ ಆಯಿತು ಅವರು ಉತ್ತರ ಏನಂತ ಕೊಟ್ಟಿದ್ದಾರೆ ಗೊತ್ತಾ ನಿಮಗೆ ಅದು ಕಂಡೀಷನ್ಸ್ ಹಾಕಿ ಕೊಟ್ಟಿದ್ದಾರೆ ಆ ಕಂಡೀಷನ್ಸ್ನೆಲ್ಲ ಫುಲ್ಫಿಲ್ ಮಾಡಿ ಅಂತ ಹೇಳಿದ್ದಾರೆ ಅವ್ರು ಫುಲ್ಫಿಲ್ ಮಾಡೋದು ಅವರು ಇಟ್ ಈಸ್ ಪೊಲೀಸ್ನವ್ರ ಕರ್ತವ್ಯ ಅಲ್ವಾ ಹಾಂ ಆದ್ಮೇಲೆ ಏನಂತ ಬರ್ದಿದ್ದಾರೆ ಗೊತ್ತ ನೀವು ಓದಿದ್ಯಾ ಪೂರ ಏನಂತ ಕೊನೆಯಲ್ಲಿ ತೀರ್ಮಾನ ತಗೊಂಡ್ರೆ ಮಾಡ್ತೀವಿ ಅದು ನನ್ನ ಹತ್ರ ಬಂದೇ ಇಲ್ಲ ಜಿ ಪಿ ಆರ್ ಸೆಕ್ರೆಟ್ರಿ ಪರ್ಮಿಷನ್ ಕೊಟ್ಟಿದ್ದಾರೆ ಅಫ್ಕೋರ್ಸ್ ನನಗೆ ಹೇಳಿದ್ರು ನಾನು ಪುಡಿ ಅಂತ ಹೇಳಿದೆ ಇಲ್ಲಿ ವಿಧಾನಸೌಧದ ಎದುರುಗಡೆ ವಿಧಾನಸೌಧದಲ್ಲಿ ಏನಾದ್ರು ಘಟನೆ ನಡೆದಿದೆಯಾ ಅದರಲ್ಲಿ ರಾಜ್ಯಪಾಲರು ಭೇಟಿಯಾಗಿದ್ದರು ಭಾಗವಹಿಸಿದ್ರು ವಿಧಾನಸೌಧದಲ್ಲಿ ಏನು ಆಗಿಲ್ಲವಲ್ಲ ಆಗಿದೆಯಾ ಹಾಂ ಕ್ರೀಡಾಂಗಣದಲ್ಲಿ ಕ್ರೀಡಾಂಗಣದಲ್ಲಿ ಫಂಕ್ಷನ್ ಅರೇಂಜ್ ಮಾಡಿದವರು ಯಾರು ಯಾರ್ರೀ ಪೊಲೀಸ್ ಪೊಲೀಸ್ನವರು ಬಂದೋಬಸ್ತ್ ಮಾಡೋದು ಯಾರು ಅದಕ್ಕೆ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅಂತ ಸಸ್ಪೆಂಡ್ ಮಾಡಿದಿವಿಗೊಳ್ತೀವಿ ಸತ್ಯವತಿ ಏನ್ ಮಾಡಿದಳ ಸತ್ಯ ನಡೆದಿದ್ರಿ ವಿಧಾನಸೌಧದಲ್ಲಿ ಏನ್ ನಡೆದಿದೆ

ಅಲ್ಲಿ ಪೊಲೀಸ್ನವರು ತಪ್ಪುಗಳು ಮಾಡಿದ್ದಾರೆ ಗೊತ್ತಾಯ್ತಾ ಈಗ ನನಗೆ ಬಂದೋಬಸ್ತ್ ಮಾಡಿದ್ದೀವಿ ಅಂತ ತಿಳಿಸೋರು ಯಾರು ಹಾಂ ಪೊಲೀಸ್ನವರು ಪೊಲೀಸ್ನವರು ಅಂದರೆ ಯಾರು ಮೈಸೂರು ಬೆಂಗಳೂರು ಕಮಿಷನ್ ತಿಳಿಸಿದ್ರ ತಿಳಿಸ್ಬೇಕ ಬೇಡ ಹಾಂ ಸುಮ್ಮನೆ ನೀವು ಏನೋ ಕಣ್ಮುಚ್ಚಿಗೆಂದು ಮಾತಾಡಿದ್ರೆ ಎಲ್ಲ ಕೇಳಪ್ಪ ಇಲ್ಲಿ ತಮ್ಮ ಪೊಲೀಸ್ನವರು ಸರ್ಕಾರದ ಮುಖ್ಯಸ್ಥ ಯಾರೇ ನನಗೆ ತಿಳಿಸ್ಬೇಕ ಬೇಡ ಸರಿಯಾದ ರೀತಿಯಲ್ಲಿ ಸುಭ ಭದ್ರತೆ ಮಾಡಿದ್ದೀವಿ ಇಲ್ಲವಂತ ತಿಳ್ಬೇಕ ಬೇಡ ಹೇಳಿಲ್ಲ ಅಲ್ಲ ಹೇಳಿರೋದಷ್ಟು ಗೊತ್ತಾ ನಿಮಗೆ ನಾನು ಹೇಳಿಲ್ಲ ಪೊಲೀಸ್ನವ್ರು ತಪ್ಪಲ್ವಾ ಸರ್ ಇಟ್ ಈಸ್ ಎ ಸೀರಿಯಸ್ ಲ್ಯಾಪ್ಸ್ ನಿಮ್ಗೆ ಹೇಳಿಲ್ಲ ಅಂತ ಏನಾದರೂ ಆಗಿದ್ರೆ ಅದು ಡಿಲಿಕ್ಷನ್ ಆಫ್ ಡ್ಯೂಟಿ ಅಲ್ಲ ಸರ್ ಇದು ಇಟ್ ಈಸ್ ಎ ಸೀರಿಯಸ್ ಲ್ಯಾಪ್ಸ್ ಕೀಪಿಂಗ್ ಸಿದ್ದರಾಮಯ್ಯ ಅಂಡ್ ಡಾರ್ಕ್ ಇಟ್ಸ್ ಅಲ್ಲಿ ಫಾರ್ ಚೀಪ್ ಮಿನಿಸ್ಟರ್ ರೆಗ್ಯುಲರ್ ಕೋರ್ಸ್ನಲ್ಲಿ ಡಿ ಪಿ ಆರ್ ಸೆಕ್ರೆಟ್ರಿ ಹೇಳಿದ್ದಾರೆ ನನ್ನ ಕೇಳಿದರು ಚೀಫ್ ಸೆಕ್ರೆಟ್ರಿ ನನಗೆ ಮಾಡೋಣ ಸಾರ್ ಅಂತ ಹೇಳಿದ್ರು ಎಲ್ಲ ಪೊಲೀಸ್ನವರೆಲ್ಲ ಒಪ್ಕೊಂಡಿದ್ದಾರೆ ಮಾಡೋಣ ಆಯಿತು ಮಾಡಿ ಅಂತ ಆಮೇಲೆ ಇವರು ಕ್ರಿಕೆಟ್ ಅಸೋಸಿಯೇಷನ್ನವರು ಸೆಕ್ರೆಟ್ರಿ ಮತ್ತು ಟ್ರೆಜರರು ಬಂದು ನನ್ನನ್ನು ಭೇಟಿ ಮಾಡಿ ನನಗೆ ಇನ್ವೈಟ್ ಮಾಡಿದ್ರು ನಾವು ಮಾಡಿರೋ ಫಂಕ್ಷನ್ ಅಲ್ಲ ಅದು ಅವ್ರು ಮಾಡಿರೋ ಫಂಕ್ಷನ್ನು ನನಗೆ ಇನ್ವೈಟ್ ಮಾಡಿದ್ರು ಆಮೇಲೆ

ಅಧಿಕಾರಿಗಳನ್ನ ಕರೆದು ಮಾತಾಡೋದು ಇವೆಲ್ಲ ನಡೀತಾ ಇರ್ತವೆ ಮಾಡಿದ್ರು ಈಗ ತಾನೇ ಹೇಳಿದ್ರು ಡಿ ಜಿ ಪಿ ಈಗ ಹೇಳಿದ್ರು ಅಡ್ವೊಕೇಟ್ ಜನರಲ್ ಕೇಳಿ ಅಂತ ಹೇಳಿದ್ದೀನಿ ಅಡ್ವೊಕೇಟ್ ಜನರಲ್ ಕೇಳಿ ಆಮೇಲೆ ತೀರ್ಮಾನ ಮಾಡೋಣ ಅಂತ ಹೇಳಿದ್ರು ಸರ್ಕಾರ ಏನ್ ತಪ್ಪು ಮಾಡ್ ಮುಜುಗರ ಯಾಕಾಗತ್ತೆ ನೋಡಪ್ಪ ಯಾರು ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ ಗೊತ್ತಾಯ್ತಾ ಸರ್ಕಾರಕ್ಕೆ ಮುಜುಗರ ಹಾಗಾದ್ರೆ ಇದರಲ್ಲಿ ರಾಜೀನಾಮೆ ಕೊಟ್ರ ಕುಂಭಮೇಳದಲ್ಲಿ ಇದು ಮಾಡದವ್ರು ಒಂದು ಸೇತುವೆ ಬಿದ್ದೋಯ್ತು ಅವತ್ತೆ ಕಟ್ಟಿದ್ದಿನೇ ಇನಾಗ್ರೇಷನ್ ಮಾಡುದ ನೂರಾರು ಜನ ಸತ್ತೋದ್ರು ಹಾಗೆ ಮಾಡಿದ್ರ ರಾಜೀನಾಮೆ ಕೊಟ್ರ ಪ್ರೈಮ್ ಮಿನಿಸ್ಟ್ರು ನೀವೆಲ್ಲ ಕೇಳಿದ್ರ ಕುಂಭಮೇಳದಲ್ಲಿ ಐವತ್ತರವತ್ತು ಜನ ಸತ್ತೋದ್ರು ಕೇಳಿದ್ರ ನೀವು ಅವ್ರು ರಾಜೀನಾಮೆ ಕೊಟ್ರ ಬಿ ಜೆ ಪಿ ಅವ್ರು ಕೇಳಿದ್ರ ಓಲಿ ಕುಮಾರಸ್ವಾಮಿ ಕೇಳಿದ್ರೂ ಇಡೀ ಸರ್ಕಾರದ ಇಮೇಜ್ ಹೋಗಿದೆ ಮತ್ತು ಬೆಂಗಳೂರದ ಇಮೇಜ್ ಕಡಿಮೆ ಆಗ್ತಾ ಇದೆ ಈ ಘಟನೆಯಿಂದ ಅಂತ ಅಂದ್ಬಿಟ್ಟು ಕುಮಾರಸ್ವಾಮಿ ಸೋಮಣ್ಣ ನೋಡಪ್ಪ ಬಿಜೆಪಿಯವರು ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ನನಗೆ ಇವು ಯಾವ ಕೂಡ ಗೊತ್ತು ನನ್ನನ್ನು ಕರೆದ್ರು ಚೀಫ್ ಸೆಕ್ರೆಟ್ರಿ ಹೇಳಿದ್ರು ನನಗೆ ನಾವೆಲ್ಲ ಫಂಕ್ಷನ್ ಅರೇಂಜ್ ಮಾಡಿದ್ದೀವಿ ಸರ್ ನೀವು ಬರಬಹುದು ಅಂತ ಹೇಳಿದ್ರು ಆಯಿತು ಮಾಡಿ ಅಂತ ಹೇಳಿದೆ ಓಕೆ ಅಂತ ಬಟ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಕರೆದರು ನನಗೆ ನನಗೆ ಇಲ್ಲಿ ಕರೀಲಿಲ್ಲ ಸ್ಟೇಡಿಯಂ ಕರೀಲಿಲ್ಲ ವಿಧಾನಸೌಧಕ್ಕೆ ಕರೆದರು ವಿಧಾನಸೌಧದಲ್ಲಿ ಯಾವ ಅಹಿತಕರ ಘಟನೆ ನಡೆದಿಲ್ಲ ನನಗೆ ಗೊತ್ತಾದದ್ದು ಐದು ಮುಕ್ಕಾಲಿಗೆ ಸತ್ತೋಗಿದ್ದಾರೆ ಅಂತ ಗೊತ್ತಾದ್ರು ಸ್ಟ್ಯಾಂಪೀಡ್ ಆಗಿದೆ ಐದು ಮುಕ್ಕಾಲಿಗೆ ಗೊತ್ತಾದ್ದು ಆಕ್ಚುಯಲ್ಲಿ ಮೂರು ಐವತ್ತೆ ರಿಪೋರ್ಟ್ ಆಗಿದೆ ಆಸ್ಪತ್ರೆಯಲ್ಲಿ ಸತ್ತಿದೆ ಅದು ನನಗೆ ಗೊತ್ತಾದ್ದು ಐದು ನಲವತ್ತೈದಕ್ಕೆ ಐದು ನಲವತ್ತೈದಕ್ಕೆ ಬರ್ಕೊಳ್ಳಿ ಕರೆಕ್ಟಾಗಿ ನನಗೆ ಅಲ್ಲಿವರೆಗೆ ಸ್ಟ್ಯಾಂಪಿಡ್ ಆಗಿ ಸತ್ತೋಗಿದ್ದಾರೆ ಅಂತ ಗೊತ್ತಿಲ್ಲ ನಾನು ಹಿಂದೆ ಮಾಡಿದ ನಾರ್ಮಲ್ ನಲ್ಲಿ ಮಾಡಿದ್ದಾರೆ ಅಲ್ಲಿ ಯಾರ್ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ ನಾನು ಈಗಲೂ ಕೂಡ ಈ ಘಟನೆ ಸಂಭವಿಸಬಾರ್ದಾಗಿತ್ತು ಎಲ್ಲಿ ಸಂಭವಿಸಿರೋದು ಕ್ರಿಕೆಟ್ ಸ್ಟೇಡಿಯಂ ಹತ್ರ ನನ್ನ ಕ್ರಿಕೆಟ್ ಸ್ಟೇಡಿಯಂಗೂ ನನಗೆ ಸಂಬಂಧ ಇಲ್ಲ ಬಹಳ ದಿನದಿಂದ ಸರ್ ನಿಮಿಷ ಕ್ರಿಕೆಟ್ ಸ್ಟೇಡಿಯಂನ ಬೆಂಗಳೂರಿಂದ ಹೊರಗಡೆ ಹಾಕ್ಬೇಕು ಅಂತ ಡಿಮ್ಯಾಂಡ್ ಇದೆ ಸರ್ ಅದಕ್ಕೆ ಪರಿಶೀಲನೆ ಮಾಡ್ತೀವಿ ಅದನ್ನ ಯಾಕಂದ್ರೆ ಈ ತರಬೇಕಲ್ಲ ಘಟನೆ ಆಗ್ಬಾರ್ದಾಗಿತ್ತು ಅನ್ನುವಂತ ನಮ್ಗಿರುವ ನಿಮ್ಮ ಯಾರ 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 ಆಗ್ಲೇಬಾರ್ದಾಗಿತ್ತು ಬಿಜೆಪಿಯವ್ರ ಕಾಲದಲ್ಲಿ ಆಗ್ಬೋದ ಬಿಜೆಪಿಯವ್ರ ಕಾಲದಲ್ಲಿ ಆಗ್ಬೋದಾ ಯಾರ ಕಾಲದಲ್ಲೂ ಆಗಬಾರ್ದು ನಮ್ ಕಾಲದಲ್ಲೂ ಆಗಬಾರ್ದು ಇಲ್ಲೇ ನೋಡಪ್ಪ ನಾನು ಈಗಬಾರದು ಅಂತ ಹೇಳಿದ್ದೀನಿ ಆಗಬಾರ್ದು ಅಂತ ಹೇಳಿದ್ದೀನಿ ಪದೇ ಪದನೇ ಹದಿನೈ ಪ್ರಶ್ನೆ ಕೇಳಿದ್ರೆ ಪುನಃ ಹದಿನೈದು ಪದೇ ಬೇರೊಂದು ರೀತಿನಲ್ಲಿ ಕೇಳಿ ಆಗಬಾರ್ದು ಪದಾ ಐ ರಿಪೀಟ್ ರಿಪೀಟ್ ಐ ಐ ಇದು ಅಹಿತಕರ ಘಟನೆ ಇಂಥ ಘಟನೆ ಆಗಬಾರ್ದಾಗಿತ್ತು ನಾನು ನಾನು ಚೀಫ್ ಮಿನಿಸ್ಟರ್ ಆದಮೇಲೆ ಇಂಥ ಘಟನೆ ಯಾವಾಗಲೂ ಕೂಡ ನಡೆದಿರಲಿಲ್ಲ ನಡೆದಿದೆ ಇದು ಅಧಿಕಾರಿಗಳ ತಪ್ಪಿನಿಂದ ಆಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಅದಕ್ಕೆ ನಾವು ಕ್ರಮ ತಗೊಂಡಿದ್ದೀವಿ ಎಲ್ರಿಗೂ ನೋವಾಗಿದೆ ನೀನು ಒಬ್ಬನಿಗೆ ಇಲ್ಲ ಎಲ್ರಿಗೂ ನೋವಾಗಿದೆ ಇಡೀ ಸರ್ಕಾರಕ್ಕೆ ನೋವಾಗಿದೆ ಕಡೆ ಪೊಲೀಸ್ ಕಮಿಷನರ್ ಬಲಿ ಪಶು ಮಾಡುದು ಮಾಡ್ತಾ ಇದಾರೆ ಈಗ ಪೊಲೀಸ್ ಕಮಿಷನರ್ ಒಬ್ಬರೇ ಎಲ್ಲ ಸಸ್ಪೆಂಡ್ ಆಗಿದೆ ಐದು ಜನ ಸಸ್ಪೆಂಡ್ ಆಗಿದ್ದಾರೆ ಇಂಟ್ಲಿ ಇಂಟಿಲಿಜೆನ್ಸ್ನವ್ರನ್ನ ಬದಲಾವಣೆ ಮಾಡಿದ್ದೀವಿ ಆಮೇಲೆ ಗೋವಿಂದರಾಜು ನಮ್ಮ ಪೊಲಿಟಿಕಲ್ ಸೆಕ್ರೆಟರಿನ ರಿಮೂವ್ ಮಾಡಿದ್ದೀವಿ ಗೊತ್ತಾಯ್ತಾ ನಾವು ಸಿರೀಸಾಗಿ ಕ್ರಮ ತಗೊಂಡಿದ್ದೀವಿ ಒಬ್ರನ್ನೇ ಮಾಡಿಲ್ಲ ಪೊಲೀಸ್ ಕಮಿಷನರ್ ಒಬ್ಬರನ್ನೇ ಮಾಡಿದ್ದೀವ ಹಾಂ ಅಡಿಷ್ನಲ್ ಕಮಿಷನರ್ ಪೊಲೀಸ್ ಆಮೇಲೆ ಡಿ ಸಿ ಪಿ ಎ ಸಿ ಪಿ ಇನ್ಸ್ಪೆಕ್ಟ್ರು ಎಲ್ಲರೂ ಮಾಡಿದ್ದೀವಿ ಇದು ಎರಡು ವರ್ಷ ಸಂಭ್ರಮದಲ್ಲಿ ಇದ್ದಾಗ ಒಂಥರ ಬ್ಲ್ಯಾಕ್ ಮಾರ್ಕ್ ಹಾಕಿ ಎರಡು ವರ್ಷ ಸಂಭ್ರಮದಲ್ಲಿ ಬ್ಲಾಕ್ ಮಾರ್ಕ್ ಹಾಕಿ ಹೆಂಗೆ ಬ್ಲಾಕ್ ಮಾರ್ಕ್ ಪುನಃ ಅದು ಇನ್ನೊಂದು ಸರಿ ಗಟ್ಟೆ ಸರಿ ಗಟ್ಟಲಿ ಗಟ್ಟೆ ಬ್ಲ್ಯಾಕ್ ಮಾರ್ಕ್ ಈಗ ನಾವು ತಪ್ಪು ಮಾಡಿದರೆ ತಪ್ಪು ಮಾಡಿದ್ದು ಅಂತ ಒಪ್ಳು ನಾವು ತಪ್ಪೇ ಮಾಡಿಲ್ಲವಲ್ಲ ಹಾಂ ನಾವು ತಪ್ಪು ಮಾಡಿಲ್ಲ ಆದರೆ ಘಟನೆ ನಡಿಬಾರ್ದೆ ಹಾಂ ಸುಳ್ಳು ಅದು ಯಾರು ಕೇಳಿದರು ಸರಿ ಇದು ಬಿ ಜೆ ಪಿಯವರು ಪ್ರೊಸಿಷನ್ಗೆ ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ರು ಅದಾದ ನಂತರ ಬೇಡ ಅಂತ ಹೇಳಿ ಅದರಲ್ಲಿ ಲೆಟರ್ ಇದೆಯಲ್ಲ ಪ್ರಭಾಕರ ಇಲ್ಲ ನೋಡಿ ಇದು ಬಿಜೆಪಿ ಅವರು ಇದು ಬರ್ತಿದೀಯಾ ನೀನು ಹೇಳಿದ್ಯಾ ಮತ್ತೆ ಅದನ್ನ ಕೇಳೇ ಇಲ್ಲ ಬರೀ ಇದನ್ನೇ ಕೇಳ್ತಾ ಇದ್ದೀಯಾ ನಿಮ್ಗೆ ಬೇಸರ ಆಗಿದೆಯಾ ನಿಮಗೆ ನೋವಾಗಿದೆಯಾ ನಿಮಗೆ ಇದಾಗಿದೆಯಾ ಇದು ನೋಡಪ್ಪ ಇದು ಯಾರು ಹೇಳಿರೋದು ಇದು ಆಂ ಅದು ಸುದ್ದಿ ಮಾಡಿದಿ ಬರೀ ಸುದ್ದಿ ಮಾಡಿದೀಯ ಅಷ್ಟೇ ದಿನಾ ಪರಿಸ್ಥಿತಿ ತೋರಿಸಿದ್ಯಾ ಎಲ್ಲಿ ತೋರಿಸಿದ್ಯಾ ನೋಡಪ್ಪ ಹಲವಾರು ವರ್ಷಗಳ ಅಭಿಮಾನಿಗಳ ಕನಸನ್ನು ಈ ವರ್ಷ ನನಸು ಮಾಡಿದೆ ಯಾರು ಹೇಳ್ತಾ ಇರೋದು ಬಿಜೆಪಿ ಕರ್ನಾಟಕ ಆದರೆ ತೆರೆದ ಬಸ್ನಲ್ಲಿ ಆಟಗಾರರ ವಿಜಯೋತ್ಸವಕ್ಕೆ ಅನುಮತಿ ನಿರಾಕರಿಸುವ ಮೂಲಕ ಆಕಸ್ಮಿಕ ಗೃಹ ಸಚಿವ ಅವರು ತಾವೊಬ್ಬ ಅಸಮರ್ಥ ಹಾಗೂ ಅಧ್ಯಕ್ಷ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸುತ್ತದೆ ಯಾರು ಹೇಳಿರೋದು ಈಗ ಏನು ಹೇಳ್ತಾ ಇದ್ದಾರೆ ಹೇಳ್ತಾ ಾರಾ ನಮ್ಮ ನೆಚ್ಚಿನ ಆಟಗಾರರನ್ನು ಅತಿ ಹತ್ತಿರದಿಂದ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಾಯುತ್ತಿದ್ದು ಅಭಿಮಾನಿಗಳ ಈ ಸಂಭ್ರಮಕ್ಕೆ ಕಲ್ಲು ಹಾಕಿದ ಪರಮೇಶ್ವರ್ ಯಾರು ಹೇಳಿರೋದು ಹೇಳಿರದು ಹಾಟ ನೀವು ಇದನ್ನ ಒತ್ತಿ ಹೇಳೋದೇ ಇಲ್ಲ ಒತ್ತಿ ಮೊದಲು ಒಂದು ವೇಳೆ ಒಂದು ವೇಳೆ ಬಿಜೆಪಿಯವ್ರಿಗೆ ಮಾಡಿ ವಿಧಾನಸೌಧದ ಮುಂದಗಡೆ ಮಾಡಿ ಮಾಡಿ ಅಂತ ಹೇಳದೆ ಹೋಗಿದ್ರೆ ಅವರು ಬೇರೆ ತರ ಬಣ್ಣ ಹಚ್ಚರು ಈಗ ಬೇರೆ ಈಗ ಈಗಿನ ಬಣ್ಣ ಹಚ್ಚತಿರ್ಲಿಲ್ಲ ಬೇರೆ ತರ ಬಣ್ಣ ಹಚ್ಚುಂಡಿ ಮೀಟಿಂಗ್ ಟೈಕ್ ಕೆ ಟಿ ಪಿ ಮಿ ಅದು ಆಗ್ತಾ ಇಲ್ಲ ಸರ್ ಯಾವ ದೃಷ್ಟಿ ಗೀಚಾದ ಮೇಲೆ ದಸರಾ ಅದು ಯಾವಾಗ ಕೊಡ್ಬೋದು ಈಗ ತಕ್ಷಣ ಮಾಡ್ತೀವಿ ಥ್ಯಾಂಕ್ ಯು ತ್ಯಾಂಕ್ ಯು ಸರ್ ಪಾಸ್ಫುಲ್ ಆಗಿದೆ